ರಾಜಕಾರಣ ಮಾಡ್ತಿದ್ದಂತ ಕಾಂಗ್ರೆಸ್ ಅವರು.
ನೋಡ್ರಿ, ರಾಜಕಾರಣ ಯಾಕೆ ಮಾಡಕ್ ಬಿಟ್ರಿ? ಹನುಮಂತನ ಧ್ವಜ ಇದ್ದರೆ ನಿಮ್ಗೇನು ತಲೆನೋವು? ಇವಾಗ ರಾಜಕಾರಣ ಮಾಡಬಾರ್ದಪ್ಪ. ಹನುಮಂತನ ಧ್ವಜ ಇದ್ದರೆ ನಿಮ್ಗೇನು ಆತನೇ ಇರಲಿಲ್ಲಲ್ಲ, ರಾಜಕಾರಣ ಏನಾತ ಇತ್ತು? ರಾಜಕಾರಣ ಮಾಡ್ತಾ ಇರೋರು ಯಾರು? ತೆಗೆದಿದ್ಕೋಸ್ಕರ ರಾಜಕಾರಣ, ಇಲ್ಲ ಅಂದ್ರೆ ಅದ್ರ ಪಾಡಿಗೆ ಅದು ಹನುಮಂತ ಆರ್ತಾ ಇತ್ತು. ರಾಮ ಮಂದಿರದ ಎದುರುಗಡೆ ಹನುಮಂತನ ಧ್ವಜ ಇದ್ರೆ ಯಾರನ್ನ ಕೇಳ್ಬೇಕ್ರಿ? ಇವ್ರು ಯಾರು ಇವರು ಕೇಳಕ್ಕೆ?
ಸರ್ಕಾರಕ್ಕೆ ಏನ್ ಹೇಳ್ತೀರಿ ಸರ್ ಈ ಮೂಲಕ?
ಸರ್ಕಾರ ಈ ತರ ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡೋ ರೀತಿ ಧ್ವಜಾರೋಹಣ ಮಾಡಿರುವಂಥದ್ದು ಮತ್ತು ಯಾವ ಅಧಿಕಾರಿಗಳು ಈ ಥರ ತಪ್ಪು ಮಾಡಿದಾರೋ ಅವ್ರನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು, ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು. ಇದಕ್ಕೆ ಯಾರು ಕಮ್ಮಕ್ಕಿದೆ ಅವ್ರ ಹೆಸರು ಬೀದಿಗೆ ಬರಬೇಕು. ಫೋನ್ ಮಾಡಿ ಯಾರು ಹೇಳಿದ್ರು ಇದನ್ನು ಮಾಡು ಅಂತೇಳಿ ಕಾಂಗ್ರೆಸ್ ಅವರು. ಇದೆಲ್ಲ ಕಾಂಗ್ರೆಸ್ ಚಿತಾವಣಿನೇ, ಬೇರೆ ಕಾಂಗ್ರೆಸ್ಸಿನ ಚಿತಾವಣಿ. ಕಾಂಗ್ರೆಸ್ಸು ನೇರವಾಗಿ ಈ ಹನುಮಾನ್ ಧ್ವಜವನ್ನು ತೆಗೆಯೋದ್ರಲ್ಲಿ ಕಾಂಗ್ರೆಸ್ ನೇರವಾದ ಪಾತ್ರ ಇದೆ. ನಾವು ರಾಷ್ಟ್ರಧ್ವಜವನ್ನು ನಮಗೆ ಬಿಟ್ಟರೆ ನಾವು ಇನ್ನೊಂದು ಪಕ್ಕದಲ್ಲಿ ಫೋನ್ ಮಾಡಿ ಅದಕ್ಕಿಂತ ಎತ್ತರವಾಗಿ ನಾವೇ ಆರಿಸ್ತೀವಿ.
ಈಗ ಈ ಮಂಡ್ಯದ ಈ ವಿವಾದದ ಬಗ್ಗೆ ತಮ್ಮ ಸ್ಟ್ಯಾಂಡ್ ಏನು, ತಮ್ಮ ನಿಲುವೇನು ಸರ್?
ಮೊದಲು ಪಂಚಾಯಿತಿ, ಗ್ರಾಮ ಪಂಚಾಯಿತಿಗೆ ಅಧಿಕಾರ ಇದೆಯೋ ಬಿಡಿಯೋ ಅದು ಎರಡನೇ ಪ್ರಶ್ನೆ.
ಅವರ ಆದೇಶಕ್ಕೆ ಗೌರವ ಕೊಡಬೇಕು.
ಆದೇಶಕ್ಕೆ ಗೌರವ ಕೊಡಬೇಕು. ಮತ್ತೆ ಧ್ವಜ ಹಾಕ್ಬಿಟ್ಟಿದ್ದಾರೆ, ಒಂದು ವಾರ ಹಾರಾಟ ಮಾಡಿದೆ. ಹಾರಾಟ ಮಾಡಿದ್ಮೇಲೆ ಆ ಧ್ವಜ ತೆಗೆದಿರೋದು ತಪ್ಪು. ಮತ್ತೆ ಅಲ್ಲೇ ಆ ಧ್ವಜವನ್ನು ಹಾಕ್ಬೇಕು. ನಿಮ್ಗೇನೋ ಪ್ರಾಬ್ಲಮ್ಮಾ? ಕಾಂಗ್ರೆಸ್ ಅವ್ರಿಗೆ ಹನುಮಂತನ ಕಂಡ್ರೆ ಪ್ರಾಬ್ಲಮ್ ಇದ್ರೆ ದಯವಿಟ್ಟು ಕೋರ್ಟ್ಗೆ ಹಾಕಿ, ಪಂಚಾಯತಿಗೆ ನೋಟಿಸ್ ಕೊಡಿ. ಹೆಂಗಪ್ಪ ನೀನು ಪರ್ಮಿಷನ್ ಕೊಟ್ಟೆ ಅಂತ ಹೇಳ್ಬಿಟ್ಟು ಪಂಚಾಯತಿಗೆ 7 ದಿನದ ಒಂದು ನೋಟಿಸ್ ಕೊಡಿ. ಅವ್ರು ಕೋರ್ಟ್ಗೆ ಹತ್ತುತ್ತಾರೆ, ಕೋರ್ಟಲ್ಲಿ ತೀರ್ಮಾನ ಆಗ್ತತೆ. ಹೇಗೆ ಅಯೋಧ್ಯೆ ಇಶ್ಯೂ ತೀರ್ಮಾನ ಆಯಿತು, ಹಂಗೆ ಈ ಬಾವುಟದ ಇಶ್ಯೂನು ಕೂಡ ಕೋರ್ಟಲ್ಲಿ ತೀರ್ಮಾನ. ಯಾರು ಹೇಳಕ್ಕೆ ರೀ ಕಾಂಗ್ರೆಸ್ ಅವ್ರು ಯಾರು? Who are you? ಯಾವ ರೈಟ್ಸ್ ಇದೆ ನಿಮಗೆ? ಹನುಮಂತನ ಧ್ವಜ ರಾಮ ಮಂದಿರದ ಮುಂದೆ ಹನುಮಂತನ ಧ್ವಜ ಹಾಕಕ್ಕೆ ನಮ್ಗೆ ರೈಟ್ಸ್ ಇದೆ, ತೆಗಿಯಕ್ಕೆ ನಿಮ್ಗೆ ಯಾವ ರೈಟ್ಸ್ ಇದೆ ಇದು? ಅದಕ್ಕೋಸ್ಕರ ಅಲ್ಲೇ ಹಾಕ್ಬೇಕು ಅನ್ನೋದೇ ನಮ್ಮ ಡಿಮ್ಯಾಂಡ್.
ಸ್ಥಳೀಯ ಶಾಸಕರ ಕುಮ್ಮಕ್ಕಿದೆ ಅಂತ.
100% ಡೌಟೇ ಇಲ್ಲ, ಡೌಟೇ ಇಲ್ಲ. ಇಡೀ ಕಾಂಗ್ರೆಸ್ ಮಂತ್ರಿಗಳು, ಮುಖ್ಯಮಂತ್ರಿಗಳು ಅವ್ರಿಗೆ ಕೇಸರಿ, ರಾಮ, ಹನುಮಂತ ಕಂಡ್ರೆ ಕೆಂಡಮಂಡಲ ಅವ್ರಿಗೆ. ಅವ್ರಿಗೆ ದೇವರಾಗಲ್ಲ, ಅವ್ರಿಗೆ ಟೋಪಿ ಇರಬೇಕು, ಮಸೀದಿ ಇರಬೇಕು, ಅವಾಗ ಮಾತ್ರ ಅವ್ರು ಬೆಲೆ ಕೊಡೋದು.
ಹತ್ತಳ್ಳಿ
ಫೋರ್ಸ್ ಇದೆ, ಇಲ್ಲೇ ಬೇಕಾದ್ರೆ 1 ಲಕ್ಷ ಜನ ತಂದು ಪೊಲೀಸರು ನಿಲ್ಲಿಸ್ಬೋದಾಯ್ತು. ಇವ್ರಿಗೆ ಧೈರ್ಯ ಇದ್ದಿದ್ರೆ, ದಮ್ ಇದ್ದಿದ್ರೆ, ತಾಕತ್ತಿದ್ದಿದ್ರೆ ಬಂದು ಬೆಳಗ್ಗೆ ಹೊತ್ತು, ಬೆಳಗ್ಗೆ 9 ಗಂಟೆಗೆ ಕರೆಕ್ಟಾಗಿ ಬಂದು ಇವರೆಲ್ಲ ಪೊಲೀಸ್ ಸಪೋರ್ಟ್ ತಗೊಂಡು ಫ್ಲಾಗ್ ಹಾಯ್ಸ್ಟ್ ಮಾಡಬೇಕಾಯ್ತು. ರಾತ್ರಿ ರಾತ್ರಿ ಕಳ್ಳರ ರೀತಿ 3 ಗಂಟೆಗೆ ಯಾಕ್ರಿ ಆರಿಸ್ತೀರಿ? ಕಳ್ಳರ ರೀತಿ ಆರ್ಸಕ್ಕೆ ರಾಷ್ಟ್ರಧ್ವಜವನ್ನು ಹಂಗಾರಿಸ್ತಾರನ್ರಿ? ಹನುಮಂತನ ಧ್ವಜವನ್ನ ರಾತ್ರಿ ರಾತ್ರಿ ಇಳಿಸೋ ಅಂತ ಅವಶ್ಯಕತೆ ಏನಿತ್ತು? ಅಲ್ಲಲ್ಲ, ಹನುಮಂತನ ಧ್ವಜವನ್ನ ರಾತ್ರ ರಾತ್ರಿ ಇಳಿಸುವಂತ ಅವಶ್ಯಕತೆ ಏನಿತ್ತು? ಧೈರ್ಯವಾಗಿ ಬಂದು ಇಳಿಸ್ಬೋದಾಯ್ತು.
ಹಿಡನ್ ಅಜೆಂಡಾ ಏನಿತ್ತು ಅಂತ?
ಅವ್ರಿಗೆ ಹನುಮಂತನ ಕಂಡ್ರೆ ಆಗಲ್ಲ, ಹನುಮಂತನ ವಿಗ್ರಹ ಕಂಡ್ರೆ ಆಗಲ್ಲ, ಅದಕ್ಕೆ ಹನುಮಂತನಿಗೆ ಅವಮಾನ ಮಾಡಬೇಕು ಅಂತೇಳಿ ಹನುಮಾನ್ಗೆ ಅವಮಾನ ಮಾಡೋಕ್ಕೋಸ್ಕರ, ಆಂಜನೇಯನಿಗೆ ಅವಮಾನ ಮಾಡೋಕ್ಕೋಸ್ಕರ ಇವತ್ತು ಈ ಕೆಲಸವನ್ನು ಮಾಡಿದ್ದಾರೆ. ನಾನು ನಮ್ಮ ಹೋರಾಟಕ್ಕೆ ನಮ್ಮ ಬೆಂಬಲ ಕೊಟ್ಟಿದ್ದೀನಿ. ಇದೇನು ಇಲ್ಲಿಗೆ ನಿಲ್ಲಲ್ಲ, ನಮ್ಮ ನಾಯಕರಿದ್ದಾರೆ ನೋಡಿ, ಸ್ಥಳೀಯ ನಾಯಕರು.